ನಮಸ್ಕಾರ ಸ್ನೇಹಿತರೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮೊದಲು ಜಮ್ಮು ಕಾಶ್ಮೀರದಲ್ಲಿ ರಾಜಪ್ರಭುತ್ವ ಇತ್ತು. ಆ ರಾಜಪ್ರಭುತ್ವದಲ್ಲಿ ಪ್ರಧಾನಮಂತ್ರಿಗಳು ನೇಮಕ ಆಗ್ತಾ ಇದ್ರು. ಹೀಗೆ ಸ್ವಾತಂತ್ರ್ಯ ಪೂರ್ವ ಜಮ್ಮು ಕಾಶ್ಮೀರಕ್ಕೆ ರಾಜ sir Jaljit Singh, Raja Hari Singh, sir Albion Banerjee, G S Wakefield, Harikrishan Kaul, Elliot James Dowell Colvin, sir Burjor J Dalal, N Gopalaswami Ayyangar, Kailash Narayan Aksar, sir B N Rao, Ramachandra Kak ಹಾಗೂ ಜನಕ್ ಸಿಂಗ್ ರವರು ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಪ್ರಧಾನಿಗಳಾಗಿದ್ದ ಹನ್ನೆರಡು ಜನರಲ್ಲಿ ಇಬ್ಬರು ಕರ್ನಾಟಕ ಮೂಲದವರು. ಒಬ್ಬರು ಬೆನಗಲ್ ನರಸಿಂಗರಾವ್ರವರು, ಇವರು ಮಂಗಳೂರಿನವರು. ಇನ್ನೊಬ್ಬರು ಆಲ್ಬಿಯನ್ ಬ್ಯಾನರ್ಜಿ, ಇವರು ಯುಕೆನವರು. ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿ ಸಹ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಒಂದು ಕಡೆ ಆದರೆ, ಅದರ ಜೊತೆ ಭಾರತ ಪಾಕಿಸ್ತಾನದ ವಿಭಜನೆ ಕೂಡ ನಡೆಯುತ್ತೆ. ಎರಡರ ಮಧ್ಯೆ ಇದ್ದ ಜಮ್ಮು ಕಾಶ್ಮೀರವನ್ನು ಎರಡೂ ದೇಶಗಳಿಗೂ ಸೇರಿಸದೆ ಪ್ರತ್ಯೇಕವಾಗಿರಲು ಅಲ್ಲಿನ ರಾಜ ಹರಿಸಿಂಗ್ ಇಚ್ಛೆ ಪಡ್ತಾರೆ. ಆ ಸಮಯದಲ್ಲಿ ಪಾಕಿಸ್ತಾನ ಭಾಗದ ಲಾಹೋರ್ ಹೈಕೋರ್ಟ್ ಹಾಗೂ ಪಂಜಾಬ್ ಹೈಕೋರ್ಟಿನ ನ್ಯಾಯಮೂರ್ತಿಗಳಾಗಿದ್ದ ಮೆಹರ್ಚಂದ್ ಮಹಾಜನ್ ರವರನ್ನು ತಂದು ಜಮ್ಮು ಕಾಶ್ಮೀರದ ಪ್ರಧಾನಿ ಮಾಡಲಾಗುತ್ತೆ. ಆಗಿನ ಕಾಶ್ಮೀರದ ವಿಶೇಷತೆ ಅಂದರೆ, ಅಲ್ಲಿನ ಬಹುಸಂಖ್ಯಾತರು ಮುಸ್ಲಿಮರಾಗಿದ್ದರೂ ಕೂಡ ಅಲ್ಲಿನ ರಾಜ ಹಿಂದೂ ಆಗಿದ್ದ. ಹಾಗಾಗಿ ಪಾಕಿಸ್ತಾನ ಜಮ್ಮು ಕಾಶ್ಮೀರವನ್ನು ವಶಪಡಿಸಿಕೊಳ್ಳಲು ಮುಂದಾಗುತ್ತೆ. ಇಪ್ಪತ್ತೆರಡು ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜಮ್ಮು ಕಾಶ್ಮೀರದ ಮೇಲೆ ದಾಳಿ ನಡೆಯುತ್ತೆ. ನಂತರ ಅಲ್ಲಿನ ರಾಜ ಹರಿಸಿಂಗ್ ನೆಹರು ಹಾಗೂ ವಲ್ಲಭಾಯ್ ಪಟೇಲ್ರನ್ನು ಮಧ್ಯೆ ಪ್ರವೇಶಿಸುವಂತೆ ಕೋರಿಕೊಳ್ತಾರೆ. ಪಟೇಲರು ಜಮ್ಮು ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸುವ ಷರತ್ತನ್ನು ಮುಂದಿಟ್ಟು ಯುದ್ಧದಲ್ಲಿ ಮಧ್ಯಪ್ರವೇಶಿಸಿ ಪಾಕಿಸ್ತಾನ ಸೇನೆಯನ್ನು ಹಿಮ್ಮೆಟ್ಟಿಸ್ತಾರೆ. ಆದರೂ ಕಾಶ್ಮೀರದ ಕೆಲವು ಭಾಗ ಪಾಕಿಸ್ತಾನದ ವಶ ಆಗುತ್ತೆ. ಅದನ್ನೇ ಈಗ ಪಾಕ್ ಅಕ್ಯುಪೈಡ್ ಕಾಶ್ಮೀರ್ ಅಥವಾ ಪಿಒಕೆ ಅಂತ ಕರೀತಾರೆ. ರಾಜ ಹರಿಸಿಂಗ್ ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸಲು ಇಟ್ಟಿದ್ದ ಷರತ್ತಿನ ಅನ್ವಯ ಕಾಶ್ಮೀರಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಮೂಲಕ ವಿಶೇಷ ಸ್ಥಾನಮಾನ ದೊರೆಯುತ್ತೆ. ಅದರಂತೆ ಭಾರತದ ಎಲ್ಲ ರಾಜ್ಯಗಳ ಮುಖ್ಯಸ್ಥರನ್ನು ಮುಖ್ಯಮಂತ್ರಿ ಅಂತ ಕರೆದರೆ, ಜಮ್ಮು ಕಾಶ್ಮೀರದ ಮುಖ್ಯಸ್ಥರನ್ನು ಮಾತ್ರ ಪ್ರಧಾನಮಂತ್ರಿ ಅಂತ ಕರೆಯಬೇಕಾಗಿತ್ತು. ಹಾಗೂ ಎಲ್ಲ ರಾಜ್ಯಗಳಿಗೂ ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೆದರೆ, ಕಾಶ್ಮೀರಕ್ಕೆ ಮಾತ್ರ ಆರು ವರ್ಷಕ್ಕೊಮ್ಮೆ ಚುನಾವಣೆ ಮಾಡಬೇಕಾಗಿತ್ತು. ಕಾಶ್ಮೀರ ಭಾರತಕ್ಕೆ ಸೇರಿದ ಮೇಲೆ ಐದು ಮಾರ್ಚ್ ಸಾವಿರದ ಒಂಬೈನೂರ ನಲವತ್ತೆಂಟರವರೆಗೂ ಮೆಹರ್ ಚಂದ್ ಮಹಾಜನ್ ರವರೇ ಪ್ರಧಾನಿಯಾಗಿ ಮುಂದುವರಿತಾರೆ. ಮುಂದೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಸಹ ಕೆಲಸ ಮಾಡ್ತಾರೆ. ನಂತರ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಶೇಖ್ ಅಬ್ದುಲ್ಲಾರವರು ಮಧ್ಯಂತರ ಸರ್ಕಾರದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಪ್ರಸ್ತುತ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯಾಗಿರುವ ಓಮರ್ ಅಬ್ದುಲ್ಲಾ ತಾತಾರಾದ ಇವರು ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಸ್ಥಾಪಕರು ಕೂಡ ಹೌದು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷವನ್ನು ಸ್ಥಾಪಿಸಿ ಅದರ ಅಧ್ಯಕ್ಷರಾಗ್ತಾರೆ. ಮೊದಲು ಕಾಶ್ಮೀರ ಮುಸ್ಲಿಂ ಕಾನ್ಫರೆನ್ಸ್ ಎಂದು ಇದ್ದ ಪಕ್ಷದ ಹೆಸರನ್ನು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನೆಹರು ಪ್ರಭಾವದಿಂದ ಜಾತ್ಯತೀತವಾಗಿ ನ್ಯಾಷನಲ್ ಕಾನ್ಫರೆನ್ಸ್ ಎಂದು ಬದಲಾಯಿಸ್ತಾರೆ. ರಾಜಪ್ರಭುತ್ವ ತೆಗೆದು ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರಕ್ಕಾಗಿ ಹೋರಾಡುತ್ತಿದ್ದ ಶೇಖ್ ಅಬ್ದುಲ್ಲಾರವರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಮಹಾರಾಜರ ವಿರುದ್ಧ ಕ್ವಿಟ್ ಕಾಶ್ಮೀರ ಆಂದೋಲನ ಹಮ್ಮಿಕೊಳ್ತಾರೆ. ಪ್ರತಿಯಾಗಿ ಮೂರು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಆದರೆ ನೆಹರು ಸಹಾಯದಿಂದ ಹದಿನಾರು ತಿಂಗಳಿಗೆ ಬಿಡುಗಡೆಯಾಗ್ತಾರೆ. ರಾಜ ಹರಿಸಿಂಗ್ ಮೊದಲು ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸದೇ ಇರಲು ಶೇಖ್ ಅಬ್ದುಲ್ಲಾ ಕೂಡ ಪ್ರಮುಖ ಕಾರಣ. ಯಾಕಂದ್ರೆ ನೆಹರುಗೆ ಅಬ್ದುಲ್ಲಾ ಅತ್ಯಾಪ್ತ ಸ್ನೇಹಿತರಾಗಿದ್ದರು. ಕಾಶ್ಮೀರ ಭಾರತಕ್ಕೆ ಸೇರಿದರೆ ನಾನು ಮೂಲೆ ಗುಂಪಾಗಿ ಅಬ್ದುಲ್ಲಾ ಎಲ್ಲ ಅಧಿಕಾರ ಪಡ್ಕೊಳ್ತಾರೆ ಎಂಬ ಭಯವಿದ್ದ ಹರಿಸಿಂಗ್ ಭಾರತಕ್ಕೆ ಕಾಶ್ಮೀರ ಸೇರಿಸಲು ಹಿಂದೇಟು ಹಾಕ್ತಾರೆ. ತಮ್ಮದೇ ಯುವಕರ ಪಡೆ ಕಟ್ಟಿ ಪಾಕಿಸ್ತಾನದ ಆಕ್ರಮಣದ ವಿರುದ್ಧ ಹೋರಾಡಿದ್ದ ಶೇಖ್ ಅಬ್ದುಲ್ಲಾ ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸಲು ಪ್ರಮುಖ ಪಾತ್ರ ವಹಿಸ್ತಾರೆ. ಕಾಶ್ಮೀರ ಭಾರತಕ್ಕೆ ಸೇರಿದ ಮೇಲೆ ನೆಹರು ಹಾಗೂ ಗಾಂಧಿ ಸಹಾಯದಿಂದ ಮಧ್ಯಂತರ ಸರ್ಕಾರದಲ್ಲಿ ಪ್ರಧಾನಿಯಾಗಿ ನೇಮಕ ಆಗ್ತಾರೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೊದಲ ಬಾರಿ ಕಾಶ್ಮೀರಕ್ಕೆ ಚುನಾವಣೆ ನಡೆಯುತ್ತೆ. ಎಪ್ಪತ್ತೈದಕ್ಕೆ ಎಪ್ಪತ್ತೈದು ಕ್ಷೇತ್ರಗಳನ್ನು ಗೆದ್ದ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷವೇ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಶೇಖ್ ಅಬ್ದುಲ್ಲಾ ಪ್ರಧಾನಿಯಾಗಿ ಮುಂದುವರಿತಾರೆ.
ಇತ್ತ ರಾಜ ಹರಿಸಿಂಗ್ ರವರ ಮಗ ಕರಣ್ ಸಿಂಗ್ ರವರು ಕಾಶ್ಮೀರದ ರಾಜ್ಯಪಾಲರಾಗಿ ಆಯ್ಕೆಯಾಗ್ತಾರೆ. ಸಂಪುಟದಲ್ಲಿ ಬಹುಮತ ಇಲ್ಲ ಎಂಬ ಆಧಾರದಲ್ಲಿ ಪ್ರಧಾನಿ ಶೇಖ್ ಅಬ್ದುಲ್ಲಾ ಸರ್ಕಾರವನ್ನು ರದ್ದು ಮಾಡ್ತಾರೆ. ಯಾವುದೇ ಅಂಕುಶ ಇಲ್ಲದೆ ಕಾಶ್ಮೀರ ರಾಜ್ಯವನ್ನು ಒಂದು ಪ್ರತ್ಯೇಕ ದೇಶದಂತೆ ಮುನ್ನಡೆಸುತ್ತಿದ್ದ ಶೇಖ್ ಅಬ್ದುಲ್ಲಾರನ್ನು ತಡೆಯಲು ಅತ್ಯಾಪ್ತ ಸ್ನೇಹಿತರಾಗಿದ್ದರೂ ಸಹ ನೆಹರೂರವರು ಪಾಕಿಸ್ತಾನದ ಜೊತೆ ಸೇರಿ ಕಾಶ್ಮೀರ ಪ್ರತ್ಯೇಕತೆಗಾಗಿ ಷಡ್ಯಂತ್ರ ರೂಪಿಸಿದ ಆರೋಪದಲ್ಲಿ ಬರೋಬ್ಬರಿ ಹನ್ನೆರಡು ವರ್ಷಗಳ ಕಾಲ ಶೇಖ್ ಅಬ್ದುಲ್ಲಾರನ್ನು ಜೈಲಿಗೆ ಹಾಕ್ತಾರೆ. ಶೇಖ್ ಅಬ್ದುಲ್ಲಾ ಜೈಲು ಪಾಲಾದ ನಂತರ ಬಕ್ಷಿ ಗುಲಾಂ ಮೊಹಮ್ಮದ್ ರವರು ಪ್ರಧಾನಿಯಾಗ್ತಾರೆ. ಶೇಖ್ ಅಬ್ದುಲ್ಲಾ ಸರ್ಕಾರದಲ್ಲಿ ಉಪ ಪ್ರಧಾನಿ ಹಾಗೂ ಗೃಹ ಮಂತ್ರಿಯಾಗಿ ಕೆಲಸ ಮಾಡಿದ್ದ ಇವರು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಪ್ರಧಾನಿಯಾಗಿ ಸತತ ಹನ್ನೊಂದು ವರ್ಷಗಳ ಕಾಲ ಆ ಹುದ್ದೆಯಲ್ಲಿ ಇದ್ದು ಆಧುನಿಕ ಕಾಶ್ಮೀರದ ನಿರ್ಮಾತೃ ಅಂತ ಕರೆಸಿಕೊಳ್ತಾರೆ. ಇವರ ಸಮಯದಲ್ಲಿ ಕಾಶ್ಮೀರಕ್ಕೆ ಹೊಸ ಸಂವಿಧಾನ ರಚನೆಯಾಗುತ್ತೆ. ಮುಂದೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಹಲವು ಕಡೆ ಲೋಕಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಸೋಲಿನ ನಂತರ ಕೆ ಕಾಮರಾಜ್ ಯೋಜನೆಯಂತೆ ಹಲವು ಕೇಂದ್ರ ಸಚಿವರ ಜೊತೆ ಜಮ್ಮು ಕಾಶ್ಮೀರದ ಪ್ರಧಾನಿಯಾಗಿದ್ದ ಬಕ್ಷಿ ಗುಲಾಂ ಮೊಹಮ್ಮದ್ ರವರಿಗೂ ಸಹ ರಾಜೀನಾಮೆ ಕೊಡುವಂತೆ ಸೂಚಿಸಲಾಗುತ್ತೆ. ಇವರ ನಂತರ ಖ್ವಾಜಾ ಶಂಶುದ್ದೀನ್ ರವರು ಐದು ತಿಂಗಳುಗಳ ಕಾಲ ಪ್ರಧಾನಿಯಾಗಿ ಕೆಲಸ ಮಾಡ್ತಾರೆ. ನಂತರ ಕಾಂಗ್ರೆಸ್ ಪಕ್ಷದ ಗುಲಾಂ ಮೊಹಮ್ಮದ್ ಸಾದಿಕ್ ರವರು ಪ್ರಧಾನಿಯಾಗ್ತಾರೆ. ಮೊದಲು ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದಲ್ಲೇ ಇದ್ದ ಇವರು ಶೇಖ್ ಅಬ್ದುಲ್ಲಾ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದರು. ಮುಂದೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಬಿಟ್ಟು ಕಾಂಗ್ರೆಸ್ ಪಕ್ಷ ಸೇರಿಕೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಪ್ರಧಾನಿಯಾಗ್ತಾರೆ. ಆ ಹೊತ್ತಿಗೆ ದೇಶದ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ಪ್ರತ್ಯೇಕ ದೇಶದಂತೆ ಭಾಸವಾಗ್ತಿದ್ದ ಕಾಶ್ಮೀರಕ್ಕೆ ಅಂಕುಶ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದೊಂದೇ ಬದಲಾವಣೆಗಳನ್ನು ಜಾರಿ ಮಾಡುವುದರ ಮೂಲಕ ಕಾಶ್ಮೀರ ಪೂರ್ಣವಾಗಿ ಭಾರತಕ್ಕೆ ಸೇರುವತ್ತ ಸಾಗುತ್ತೆ. ಇಂದಿರಾ ಗಾಂಧಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಜಮ್ಮು ಕಾಶ್ಮೀರದ ಪ್ರಧಾನಮಂತ್ರಿ ಸ್ಥಾನವನ್ನು ರದ್ದು ಮಾಡ್ತಾರೆ. ಬದಲಿಗೆ ಅನ್ಯ ರಾಜ್ಯಗಳಂತೆ ಮುಖ್ಯಮಂತ್ರಿ ಸ್ಥಾನ ಜಮ್ಮು ಕಾಶ್ಮೀರದಲ್ಲಿ ಜಾರಿಗೆ ಬರುತ್ತೆ. ಪ್ರಧಾನಿಯಾಗಿದ್ದ ಗುಲಾಂ ಮೊಹಮ್ಮದ್ ಸಾದಿಕ್ ರವರೇ ಜಮ್ಮು ಕಾಶ್ಮೀರದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತ ಪಡ್ಕೊಳ್ಳುತ್ತೆ. ಗುಲಾಂ ಮೊಹಮ್ಮದ್ ಸಾದಿಕ್ ರವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಹನ್ನೆರಡು ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇನ್ನು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಇದ್ದಾಗಲೇ ಸಾವನ್ನಪ್ಪುತ್ತಾರೆ. ನಂತರ ಸೈಯದ್ ಮೀರ್ ಖಾಸಿಂ ರವರು ಮುಖ್ಯಮಂತ್ರಿ ಆಗ್ತಾರೆ. ರಾಜಪ್ರಭುತ್ವದ ವಿರುದ್ಧ ಹೋರಾಡಿ ರಾಜಕೀಯಕ್ಕೆ ಬಂದ ಇವರು ಜಮ್ಮು ಕಾಶ್ಮೀರ ಸಂವಿಧಾನ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಮುಂದೆ ಗುಲಾಂ ಮೊಹಮ್ಮದ್ ಸಾದಿಕ್ ರವರ ಅಕಾಲಿಕ ಸಾವಿನ ನಂತರ ಕಾಶ್ಮೀರದ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಚುನಾವಣೆಯನ್ನು ಕೂಡ ತಮ್ಮ ನೇತೃತ್ವದಲ್ಲಿ ಗೆದ್ದು ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಇತ್ತ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಜೈಲಿಂದ ಬಿಡುಗಡೆಯಾಗಿದ್ದರೂ ಸಹ ಶೇಖ್ ಅಬ್ದುಲ್ಲಾರನ್ನು ಇಂದಿರಾ ಗಾಂಧಿ ಕೇರಳದಲ್ಲಿ ಗೃಹ ಬಂಧನದಲ್ಲಿ ಇರಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನೆ ಯುದ್ಧದ ನಂತರ ಇಂದಿರಾ ಗಾಂಧಿ ಜನಪ್ರಿಯತೆ ಆಕಾಶಕ್ಕೇರಿತು. ಇನ್ನು ಇಂದಿರಾ ಗಾಂಧಿಯನ್ನು ಎದುರು ಹಾಕಿಕೊಂಡ್ರೆ ಉಳಿಗಾಲ ಇಲ್ಲ ಎಂದು ಅರಿತಿದ್ದ ಶೇಖ್ ಅಬ್ದುಲ್ಲಾ ಇಂದಿರಾ ಗಾಂಧಿಯೊಂದಿಗೆ ಒಂದು ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಅದರ ಪ್ರಕಾರ ಮತ್ತೆ ಕಾಶ್ಮೀರ ರಾಜಕೀಯ ಪ್ರವೇಶಕ್ಕೆ ಶೇಖ್ ಅಬ್ದುಲ್ಲಾರವರಿಗೆ ಅವಕಾಶ ದೊರೆಯುತ್ತೆ. ಹಾಗಾಗಿ ಇಂದಿರಾ ಗಾಂಧಿ ಕಾಶ್ಮೀರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರವನ್ನು ವಿಸರ್ಜನೆ ಮಾಡುವಂತೆ ಸೂಚನೆ ಕೊಡ್ತಾರೆ. ಕಾಂಗ್ರೆಸ್ ಸರ್ಕಾರ ರದ್ದಾಗಿ ಶೇಖ್ ಅಬ್ದುಲ್ಲಾ ಸರ್ಕಾರ ರಚಿಸಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಬೇರೆ ಎಲ್ಲಾ ರಾಜ್ಯಗಳಿಗೂ ಸರ್ಕಾರ ಅತಂತ್ರ ಆದರೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಆದರೆ ಜಮ್ಮು ಕಾಶ್ಮೀರಕ್ಕೆ ಮಾತ್ರ ಅಲ್ಲಿನ ಸಂವಿಧಾನದ ಪ್ರಕಾರ ರಾಜ್ಯಪಾಲರ ಆಳ್ವಿಕೆ ಬರುತ್ತೆ. ಹೀಗೆ ಕೆಲವು ದಿನಗಳ ರಾಜ್ಯಪಾಲರ ಆಳ್ವಿಕೆ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜಮ್ಮು ಕಾಶ್ಮೀರಕ್ಕೆ ಹೊಸದಾಗಿ ಚುನಾವಣೆ ನಡೆದು ಮತ್ತೊಮ್ಮೆ ಶೇಖ್ ಅಬ್ದುಲ್ಲಾ ಆರಿಸಿ ಬರ್ತಾರೆ. ಈ ಬಾರಿ ಐದು ವರ್ಷ ಸರ್ಕಾರ ನಡೆಸಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಹುದ್ದೆಯಲ್ಲಿ ಇದ್ದಾಗಲೇ ಸಾವನ್ನಪ್ಪುತ್ತಾರೆ. ಅವರ ಮಿಕ್ಕ ಒಂದು ವರ್ಷ ಅವಧಿಯನ್ನು ಆಗ ತಾನೇ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಂಸದರಾಗಿದ್ದ ಅವರ ಮಗ ಫಾರೂಖ್ ಅಬ್ದುಲ್ಲಾ ಮುಂದುವರಿಸುತ್ತಾರೆ. ತಮ್ಮ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರರ ಚುನಾವಣೆ ಗೆದ್ದು ಮತ್ತೆ ಮುಖ್ಯಮಂತ್ರಿಯೇನೂ ಆಗ್ತಾರೆ. ಆದರೆ ಆರು ತಿಂಗಳಿಗೆ ಪಕ್ಷ ಇಬ್ಬಾಗ ಆಗುತ್ತೆ. ಅವರ ಸ್ವಂತ ಭಾವ ಅಂದರೆ ಅವರ ಅಕ್ಕನ ಗಂಡ ಗುಲಾಂ ಮೊಹಮ್ಮದ್ ಶಾ ತಮ್ಮ ಹಲವು ಬೆಂಬಲಿಗರೊಂದಿಗೆ ಆವಾಮಿ ನ್ಯಾಷನಲ್ ಕಾನ್ಫರೆನ್ಸ್ ಎಂಬ ಸ್ವಂತ ಬಣ ಕಟ್ಟಿಕೊಳ್ತಾರೆ. ಅಲ್ಲಿಗೆ ಫಾರೂಕ್ ಅಬ್ದುಲ್ಲಾ ಸರ್ಕಾರ ಪತನ ಆಗುತ್ತೆ. ಕಾಂಗ್ರೆಸ್ ಬೆಂಬಲದೊಂದಿಗೆ ಗುಲಾಂ ಮೊಹಮ್ಮದ್ ಶಾ ಮುಖ್ಯಮಂತ್ರಿ ಆಗ್ತಾರೆ. ತಮ್ಮ ಬಾಮೈದ ಫಾರೂಕ್ ಅಬ್ದುಲ್ಲಾ ಸರ್ಕಾರದಲ್ಲಿ ಸಾರಿಗೆ, ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಇಂಧನ ಮಂತ್ರಿಯಾಗಿದ್ದ ಇವರು ಹನ್ನೆರಡು ಶಾಸಕರೊಂದಿಗೆ ಕಾಂಗ್ರೆಸ್ ಬೆಂಬಲಿಸಿ ಮುಖ್ಯಮಂತ್ರಿ ಆಗ್ತಾರೆ. ಇವರ ಅವಧಿಯಲ್ಲಿ ಇವರು ಪುರಾತನ ಹಿಂದೂ ದೇವಾಲಯದ ಜಾಗದಲ್ಲಿ ಮಸೀದಿಯನ್ನು ಕಟ್ಟುವ ಘೋಷಣೆ ಮಾಡ್ತಾರೆ. ಈ ವಿಚಾರ ಜಮ್ಮು ಭಾಗದಲ್ಲಿ ಸಾಕಷ್ಟು ವಿರೋಧ ಹಾಗೂ ಪ್ರತಿಭಟನೆಗೆ ಕಾರಣ ಆಗುತ್ತೆ. ನಂತರ ಮತ್ತೆ ಕಾಶ್ಮೀರಕ್ಕೆ ತೆರಳಿ ಇಸ್ಲಾಂ ಖತ್ರೆ ಮೇ ಹೈ, ಅಂದರೆ ಇಸ್ಲಾಂ ಧರ್ಮ ಅಪಾಯದಲ್ಲಿ ಇದೆ ಎಂದು ಪ್ರಚೋದನಕಾರಿ ಹೇಳಿಕೆ ನೀಡ್ತಾರೆ. ಅದರ ಭಾಗವಾಗಿ ಸಾಕಷ್ಟು ಹಿಂದೂ ನಾಗರಿಕರ ಮೇಲೆ, ವ್ಯಾಪಾರಿಗಳ ಮೇಲೆ ಮುಸ್ಲಿಂ ದಾಳಿಕೋರರಿಂದ ಹಲ್ಲೆಗಳು ನಡೆಯುತ್ತೆ. ಎರಡು ಸಾವಿರಕ್ಕೂ ಹೆಚ್ಚು ನಾಗರಿಕರು ಪ್ರಾಣ ಕಳ್ಕೊತಾರೆ. ಇದಾದ ನಂತರ ಗುಲಾಂ ಮೊಹಮ್ಮದ್ ಶಾ ಸರ್ಕಾರ ರದ್ದಾಗುತ್ತೆ. ಮತ್ತೆ ರಾಜ್ಯಪಾಲ ಹಾಗೂ ರಾಷ್ಟ್ರಪತಿಗಳ ಆಳ್ವಿಕೆ ಬರುತ್ತೆ. ನಂತರ ಅಬ್ದುಲ್ಲಾ ಹಾಗೂ ರಾಜೀವ್ ಗಾಂಧಿ ಒಪ್ಪಂದವಾಗಿ ಕಾಂಗ್ರೆಸ್ ಬೆಂಬಲದೊಂದಿಗೆ ಮತ್ತೊಮ್ಮೆ ಫಾರೂಕ್ ಅಬ್ದುಲ್ಲಾ ಮುಖ್ಯಮಂತ್ರಿ ಆಗ್ತಾರೆ. ಕೆಲವೇ ತಿಂಗಳಿಗೆ ತಮ್ಮ ಸರ್ಕಾರವನ್ನು ವಿಸರ್ಜಿಸಿ ಅವಧಿ ಪೂರ್ವ ಚುನಾವಣೆಗೆ ಹೋಗಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮತ್ತೆ ಗೆದ್ದು ಫಾರೂಕ್ ಅಬ್ದುಲ್ಲಾ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಈ ಅವಧಿಯಲ್ಲಿ ಕಾಶ್ಮೀರ ಪ್ರತ್ಯೇಕವಾದಿಗಳ ಅಟ್ಟಹಾಸ ಶುರುವಾಗುತ್ತೆ. ಜಮ್ಮು ಕಾಶ್ಮೀರ ಲಿಬರೇಷನ್ ಫ್ರಂಟ್ ಸಂಘಟನೆಯಿಂದ ಆಗಿನ ಗೃಹ ಮಂತ್ರಿಯಾಗಿದ್ದ ಮುಫ್ತಿ ಮೊಹಮ್ಮದ್ ಸಯೀದ್ ರವರ ಪುತ್ರಿ ರುಬಯ್ಯ ಸೈಯದ್ರನ್ನು ಅಪಹರಿಸಲಾಗುತ್ತೆ. ಕೇಂದ್ರ ಸರ್ಕಾರಕ್ಕೆ ಬಂಧನದಲ್ಲಿದ್ದ ತಮ್ಮ ಸಂಘಟನೆ ಐವರನ್ನು ಬಿಡುಗಡೆ ಮಾಡುವಂತೆ ಷರತ್ತು ಇಡಲಾಗುತ್ತೆ. ಅದರಂತೆ ಆಗಿನ ವಿ ಪಿ ಸಿಂಗ್ ಸರ್ಕಾರ ಐದು ಪ್ರತ್ಯೇಕವಾದಿಗಳನ್ನು ಬಿಡುಗಡೆಗೊಳಿಸಿ ರುಬಯ್ಯ ಸೈಯದ್ರನ್ನು ಬಿಡಿಸಿಕೊಳ್ಳುತ್ತೆ. ಈ ಘಟನೆ ಕಾಶ್ಮೀರಿ ಪ್ರತ್ಯೇಕತಾವಾದಿಗಳಿಗೆ ಇನ್ನಷ್ಟು ಹುಮ್ಮಸ್ಸು ತರುತ್ತೆ. ಕೇಂದ್ರ ಸರ್ಕಾರವನ್ನೇ ಮಂಡಿ ಊರುವಂತೆ ಮಾಡಿದ್ದೇವೆ ಎಂದು ಅವರ ಅಹಂಕಾರ ಇನ್ನಷ್ಟು ಜಾಸ್ತಿ ಆಯಿತು. ಪ್ರತ್ಯೇಕವಾದಿಗಳು ಈ ಘಟನೆಯನ್ನು ಹಿಂದೂ ಭಾರತದ ಮೇಲೆ ಮುಸ್ಲಿಂ ಕಾಶ್ಮೀರದ ವಿಜಯ ಅಂತ ಕರೆದುಕೊಳ್ತಾರೆ. ಇಂತಹ ಅವಕಾಶವನ್ನು ಬಳಸಿಕೊಂಡ ಪಾಕಿಸ್ತಾನ ಪ್ರತ್ಯೇಕವಾದಿಗಳಿಗೆ ಟ್ರೈನಿಂಗ್ ಹಾಗೂ ಆಯುಧಗಳನ್ನು ಕೊಡುವ ಕೆಲಸ ಮಾಡುತ್ತೆ. ಎಲ್ಲಿವರೆಗೂ ಭಾರತದ ಬೆಂಬಲಿಗ ಮುಸ್ಲಿಮರು ಹಾಗೂ ಕಾಶ್ಮೀರಿ ಪಂಡಿತರು ಕಾಶ್ಮೀರದಲ್ಲಿ ಇರುತ್ತಾರೋ ಅಲ್ಲಿವರೆಗೂ ತಮಗೆ ಪ್ರತ್ಯೇಕ ಇಸ್ಲಾಮಿಕ್ ಕಾಶ್ಮೀರ ಸಾಧ್ಯ ಇಲ್ಲ ಅನ್ನೋದನ್ನ ತಲೆಗೆ ತುಂಬಲಾಗುತ್ತೆ. ಹದಿನಾಲ್ಕು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜನಸಂಘದ ನಾಯಕ ಟೀಕಾಲಾಲ್ ಟಪ್ಲೂರ್ ಅವರ ಕೊಲೆಯ ಮೂಲಕ ಈ ಮಾರಣ ಹೋಮದ ಆರಂಭ ಆಗುತ್ತೆ. ನಾಲ್ಕು ನವೆಂಬರ್ಗೆ ಭಯೋತ್ಪಾದಕನಿಗೆ ಗಲ್ಲು ಶಿಕ್ಷೆ ವಿಧಿಸಿದ್ದ ನಿವೃತ್ತ ನ್ಯಾಯಮೂರ್ತಿ ನೀಲಕಂಠ ಗಂಜೂರವರ ಕೊಲೆಯಾಗುತ್ತೆ. ಜನವರಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆಫ್ತಾಬ್ ಎಂಬ ಪತ್ರಿಕೆಯಲ್ಲಿ ಹಿಂದೂಗಳು ಕಾಶ್ಮೀರ ಬಿಡಿ ಎಂದು ಪ್ರಕಟಿಸಲಾಗುತ್ತೆ. ಜನವರಿ ಹದಿನೆಂಟು ಹತ್ತೊಂಬತ್ತರ ರಾತ್ರಿಯಂತೂ ಮಸೀದಿಗಳನ್ನು ಬಿಟ್ಟು ಬೇರೆ ಎಲ್ಲ ಕಡೆ ಕರೆಂಟ್ ಕಟ್ ಮಾಡಿ ಹಿಂದೂಗಳಿಗೆ ಭಯ ಹುಟ್ಟಿಸುವಂತ ಭಾಷಣ ಹಾಗೂ ಘೋಷಣೆಗಳನ್ನು ಕೂಗಲಾಗುತ್ತೆ. ಕಾಶ್ಮೀರ ಬಿಡದೇ ಇದ್ದರೆ ಕೊಲೆ ಮಾಡುವ ಎಚ್ಚರಿಕೆ ನೀಡಲಾಗುತ್ತೆ. ಸ್ಥಳೀಯ ಮುಸ್ಲಿಮರಿಗೆ ಹಿಂದೂಗಳ ಮೇಲೆ ಹಲ್ಲೆ ಮಾಡಲು ಪ್ರಚೋದಿಸಲಾಗುತ್ತೆ. ಆ ರಾತ್ರಿ ಕಾಶ್ಮೀರಿ ಪಂಡಿತರು ಕಾಶ್ಮೀರವನ್ನು ಬಿಡುವ ತೀರ್ಮಾನ ಮಾಡಿ ಆಗಿತ್ತು. ಪ್ರತ್ಯೇಕತಾವಾದಿಗಳು ಕಾಶ್ಮೀರಿ ಪಂಡಿತರನ್ನು ಹಿಂಸಾತ್ಮಕವಾಗಿ ಆಚೆ ಹಾಕ್ತಾರೆ. ಸರ್ಕಾರ ಕೆಲಸಕ್ಕೆ ಬಾರದ ಸ್ಥಿತಿಯಲ್ಲಿತ್ತು. ಸ್ಥಳೀಯ ಮುಸ್ಲಿಮರ ಮೌನ ಕಾಶ್ಮೀರಿ ಪಂಡಿತರನ್ನು ಅಸಹಾಯಕರನ್ನಾಗಿ ಮಾಡಿತ್ತು. ಅದರಲ್ಲಿ ಅವರಿಗೆ ಸಮ್ಮತಿ ಇತ್ತು ಅಥವಾ ಪ್ರತ್ಯೇಕವಾದಿಗಳನ್ನು ಎದುರು ಹಾಕಿಕೊಳ್ಳಲು ಅವರು ನಿಶಕ್ತರಾಗಿದ್ದರು ಅವರವರ ಅಂತರಾತ್ಮಕ್ಕೆ ಮಾತ್ರ ಗೊತ್ತು. ಸುಮಾರು ಒಂದು ಲಕ್ಷ ಕಾಶ್ಮೀರಿ ಪಂಡಿತರು ತಮ್ಮ ಜನ್ಮಭೂಮಿಯನ್ನು ಬಿಡಬೇಕಾಗಿ ಬರುತ್ತೆ. ಮೂವತ್ತಕ್ಕೂ ಹೆಚ್ಚು ಜನ ಈ ಘಟನೆಯಲ್ಲಿ ಸಾವನ್ನಪ್ಪುತ್ತಾರೆ. ಇದಾದ ನಂತರ ಜಮ್ಮು ಕಾಶ್ಮೀರದ ಫಾರೂಕ್ ಸರ್ಕಾರವನ್ನು ಕಿತ್ತು ಹಾಕಿ ರಾಜ್ಯಪಾಲರ ಆಳ್ವಿಕೆ ಹೇರಲಾಗುತ್ತೆ. ಫಾರೂಕ್ ಅಬ್ದುಲ್ಲಾ ಯುಕೆಗೆ ಹೋಗಿ ಸೆಟಲ್ ಆಗ್ತಾರೆ. ಮುಂದೆ ಬರೋಬ್ಬರಿ ಆರು ವರ್ಷಗಳ ಕಾಲ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ.
ಒಂದು ಮಟ್ಟಕ್ಕೆ ಮತ್ತೆ ಶಾಂತಿ ನೆಲೆಸಿದ ಮೇಲೆ ಚುನಾವಣೆ ನಡೆಸಲಾಗುತ್ತೆ. ಭಾರತಕ್ಕೆ ಮರಳಿದ್ದ ಫಾರೂಕ್ ಅಬ್ದುಲ್ಲಾರವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಆರು ವರ್ಷಗಳ ಪೂರ್ಣಾವಧಿಯ ಸರ್ಕಾರ ನಡೆಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿಜೆಪಿ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ತಮ್ಮ ಮಗ ಓಮರ್ ಅಬ್ದುಲ್ಲಾರನ್ನು ಕೇಂದ್ರದಲ್ಲಿ ವಿದೇಶಾಂಗ, ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ರಾಜ್ಯ ಮಂತ್ರಿಯನ್ನಾಗಿ ಮಾಡ್ತಾರೆ. ಎರಡ್ ಸಾವಿರದ ಎರಡರ ಚುನಾವಣೆಯ ಹೊತ್ತಿಗೆ ತಮ್ಮ ಮಗನನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡಿ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ. ಮುಂದೆ ರಾಜ್ಯಸಭೆ ಹಾಗೂ ಲೋಕಸಭೆಯ ಸಂಸದರಾಗಿ ಸಹ ಆಯ್ಕೆಯಾಗ್ತಾರೆ. ಪ್ರಧಾನಿ ವಾಜಪೇಯಿ ಅಬ್ದುಲ್ಲಾರನ್ನು ಉಪರಾಷ್ಟ್ರಪತಿ ಮಾಡುವ ಆಶ್ವಾಸನೆ ಕೊಡ್ತಾರೆ. ಆದರೆ ಎಪಿಜೆ ಅಬ್ದುಲ್ ಕಲಾಂ ರಾಷ್ಟ್ರಪತಿಯಾದ ಕಾರಣ ಉಪರಾಷ್ಟ್ರಪತಿ ಕೂಡ ಮುಸ್ಲಿಂ ಆಗಬಾರದು ಎಂಬ ಕಾರಣಕ್ಕೆ ಆ ಹುದ್ದೆ ಅವರ ಕೈ ತಪ್ಪುತ್ತೆ. ಅಬ್ದುಲ್ಲಾ ರಾಷ್ಟ್ರ ರಾಜಕಾರಣಕ್ಕೆ ಹೋದ ಮೇಲೆ ಅವರ ಮಗ ಓಮರ್ ಅಬ್ದುಲ್ಲಾ ನೇತೃತ್ವದಲ್ಲಿ ನಡೆದ ಎರಡ್ ಸಾವಿರದ ಎರಡರ ಚುನಾವಣೆ ಆಲ್ಮೋಸ್ಟ್ ಬಹಿಷ್ಕಾರ ಆಗುತ್ತೆ. ಕಾಶ್ಮೀರ ಭಾಗದಲ್ಲಿ ಕೇವಲ ಮೂರು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಕೇವಲ ಹತ್ತು ಜನ ವೋಟ್ ಮಾಡಿದ್ರು ಗೆಲುವು ಗೆಲುವೆ, ಶಾಸಕರೇನು ಆಯ್ಕೆ ಆದ್ರು. ಆದರೆ ನ್ಯಾಷನಲ್ ಕಾನ್ಫರೆನ್ಸ್ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದರೂ ಸಹ ಬಹುಮತ ಪಡೆಯದೆ ಸೋಲುತ್ತೆ. ಅತಂತ್ರ ಫಲಿತಾಂಶದ ಕಾರಣ ಕೆಲವು ದಿನ ರಾಜ್ಯಪಾಲರ ಆಳ್ವಿಕೆ ಬರುತ್ತೆ. ನಂತರ ಹೊಸದಾಗಿ ರಚನೆಯಾಗಿದ್ದ ಮುಫ್ತಿ ಮೊಹಮ್ಮದ್ ಸಯೀದ್ ರವರ ಪಿಡಿಪಿ ಪಕ್ಷ ಹಾಗೂ ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡು ಮೂರು ಮೂರು ವರ್ಷಗಳ ಸರ್ಕಾರ ನಡೆಸ್ತವೆ. ಮೊದಲು ಪಿಡಿಪಿ ಪಕ್ಷದ ಮುಫ್ತಿ ಮೊಹಮ್ಮದ್ ಮೂರು ವರ್ಷದ ಮುಖ್ಯಮಂತ್ರಿ ಆಗ್ತಾರೆ. ಮೊದಲು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದ ಇವರು ರಾಜ್ಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು ಹಾಗೂ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿಯಾಗಿದ್ರು ಹಾಗೂ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಪ್ರವಾಸೋದ್ಯಮ ಮಂತ್ರಿ ಕೂಡ ಆಗ್ತಾರೆ. ಮುಂದೆ ಕಾಂಗ್ರೆಸ್ ಬಿಟ್ಟು ಜನತಾದಳ ಸೇರಿ ವಿ ಪಿ ಸಿಂಗ್ ಸರ್ಕಾರದಲ್ಲಿ ಗೃಹ ಮಂತ್ರಿ ಆಗ್ತಾರೆ. ಪಿ ವಿ ನರಸಿಂಹರಾವ್ ನೇತೃತ್ವದಲ್ಲಿ ಮತ್ತೆ ಕಾಂಗ್ರೆಸ್ ಸೇರಿದ್ದ ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಹೊತ್ತಿಗೆ ಪೀಪಲ್ಸ್ ಡೆಮಾಕ್ರೆಟಿಕ್ ಪಾರ್ಟಿ ಎಂಬ ಸ್ವಂತ ಪಕ್ಷ ಕಟ್ಟಿಕೊಳ್ತಾರೆ. ಎರಡ್ ಸಾವಿರದ ಎರಡರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ಮುಖ್ಯಮಂತ್ರಿ ಆಗ್ತಾರೆ. ಮೂರು ವರ್ಷದ ನಂತರ ಕಾಂಗ್ರೆಸ್ಸಿನ ಗುಲಾಂ ನಬಿ ಆಜಾದ್ ಮುಖ್ಯಮಂತ್ರಿ ಆಗ್ತಾರೆ. ಜಮ್ಮು ಕಾಶ್ಮೀರದ ಯುವ ಕಾಂಗ್ರೆಸ್ ಹಾಗೂ ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದ ಇವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಹಾರಾಷ್ಟ್ರದಿಂದ ಲೋಕಸಭೆಗೆ ಆರಿಸಿ ಬಂದು ಕೇಂದ್ರದಲ್ಲಿ ಉಪಮಂತ್ರಿ ಆಗ್ತಾರೆ. ನಂತರ ಮತ್ತೆ ಲೋಕಸಭೆ ಹಾಗೂ ರಾಜ್ಯಸಭೆಗಳಿಗೆ ಆಯ್ಕೆಯಾಗಿ ಪಿ ವಿ ನರಸಿಂಹರಾವ್ ಸರ್ಕಾರದಲ್ಲಿ ಸಂಸದೀಯ ವ್ಯವಹಾರ, ನಾಗರಿಕ ವಿಮಾನಯಾನ ಮಂತ್ರಿ ಆಗ್ತಾರೆ. ನಂತರ ಮತ್ತೆ ಜಮ್ಮು ಕಾಶ್ಮೀರದಿಂದ ರಾಜ್ಯಸಭೆಗೆ ಸಂಸದರಾಗ್ತಾರೆ. ಎರಡ್ ಸಾವಿರದ ಎರಡರ ಪಿಡಿಪಿ ಕಾಂಗ್ರೆಸ್ ಮೈತ್ರಿ ಮಾತುಕತೆಯ ಪ್ರಕಾರ ಎರಡ್ ಸಾವಿರದ ಐದರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಅವಧಿ ಪೂರ್ಣವಾಗುವುದಕ್ಕಿಂತ ನಾಲ್ಕು ತಿಂಗಳು ಮುಂಚಿತವಾಗಿಯೇ ಪಿಡಿಪಿ ಪಕ್ಷ ಬೆಂಬಲ ವಾಪಸ್ ಪಡೆದುಕೊಳ್ಳುವುದರ ಮೂಲಕ ಆಜಾದ್ ಸರ್ಕಾರ ಪತನ ಆಗುತ್ತೆ. ರಾಜ್ಯದಲ್ಲಿ ರಾಜ್ಯಪಾಲರ ಆಳ್ವಿಕೆ ಬರುತ್ತೆ. ಮುಂದೆ ಮತ್ತೆ ರಾಷ್ಟ್ರ ರಾಜಕಾರಣಕ್ಕೆ ಹೋದ ಆಜಾದ್ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಆರೋಗ್ಯ ಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಸ್ವಂತ ಪಕ್ಷ ಕಟ್ಟಿಕೊಂಡಿದ್ದಾರೆ. ಎರಡ್ ಸಾವಿರದ ಎಂಟರ ಚುನಾವಣೆಯಲ್ಲಿ ಕೂಡ ಯಾರಿಗೂ ಸ್ಪಷ್ಟ ಬಹುಮತ ಬರೋದಿಲ್ಲ. ಪಿಡಿಪಿ ಜೊತೆ ಮೈತ್ರಿಗೆ ಹೋದರೆ ಕಾಂಗ್ರೆಸ್ ಪಕ್ಷಕ್ಕೆ ಮುಖ್ಯಮಂತ್ರಿ ಆಗುವ ಅವಕಾಶ ಇದ್ದರೂ ಸಹ ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಜೊತೆ ಹೋಗಲು ತೀರ್ಮಾನ ಮಾಡುತ್ತೆ. ಫಾರೂಕ್ ಅಬ್ದುಲ್ಲಾ ಪುತ್ರ ಒಮರ್ ಅಬ್ದುಲ್ಲಾ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಂಸದರಾಗಿ ಆಯ್ಕೆಯಾಗಿ ವಾಜಪೇಯಿ ಸರ್ಕಾರದಲ್ಲಿ ವಾಣಿಜ್ಯ, ಕೈಗಾರಿಕೆ ಹಾಗೂ ವಿದೇಶಾಂಗ ಇಲಾಖೆಯ ರಾಜ್ಯ ಮಂತ್ರಿಯಾಗಿ ಅತಿ ಕಡಿಮೆ ವಯಸ್ಸಿನ ಕೇಂದ್ರ ಸಚಿವ ಅನಿಸಿಕೊಳ್ತಾರೆ. ಎರಡ್ ಸಾವಿರದ ಎರಡರಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಅಧ್ಯಕ್ಷರಾಗಿ ತಮ್ಮ ನೇತೃತ್ವದಲ್ಲಿ ಚುನಾವಣೆ ಎದುರಿಸ್ತಾರೆ. ಆದರೆ ಗೆಲುವು ಸಾಧ್ಯ ಆಗೋದಿಲ್ಲ. ಎರಡ್ ಸಾವಿರದ ಎಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಮುಖ್ಯಮಂತ್ರಿ ಆಗ್ತಾರೆ. ಆರು ವರ್ಷ ಪೂರ್ಣಾವಧಿಯ ಸರ್ಕಾರ ನಡೆಸ್ತಾರೆ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿ ಮುರಿದು ಬೀಳುತ್ತೆ. ಎರಡೂ ಪಕ್ಷಗಳು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡುತ್ತವೆ. ಪರಿಣಾಮವಾಗಿ ಪಿಡಿಪಿ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಆ ಹೊತ್ತಿಗೆ ಗೆದ್ದು ಕೇಂದ್ರದಲ್ಲಿ ಅಧಿಕಾರ ಹಿಡಿದಿದ್ದ ಬಿಜೆಪಿ ಪಕ್ಷ ಇಪ್ಪತ್ತೈದು ಕ್ಷೇತ್ರಗಳನ್ನು ಗೆಲ್ಲುವ ಮೂಲಕ ಎರಡನೇ ದೊಡ್ಡ ಪಕ್ಷ ಆಗುತ್ತೆ. ಮೊದಲು ನ್ಯಾಷನಲ್ ಕಾನ್ಫರೆನ್ಸ್ ಹಾಗೂ ಬಿಜೆಪಿ ಮೈತ್ರಿ ಮಾಡಿ ಬಿಜೆಪಿ ಪಕ್ಷದ ನಿರ್ಮಲ್ ಕುಮಾರ್ ಸಿಂಗ್ ರನ್ನು ಮುಖ್ಯಮಂತ್ರಿ ಮಾಡುವ ಮಾತುಕತೆ ನಡೆಯುತ್ತೆ. ಆದರೆ ಶಾಸಕರ ಅಸಹಕಾರದಿಂದ ಮೈತ್ರಿ ಸಾಧ್ಯ ಆಗೋದಿಲ್ಲ. ನಂತರ ನ್ಯಾಷನಲ್ ಕಾನ್ಫರೆನ್ಸ್ ಪಿಡಿಪಿಗೆ ಬಾಹ್ಯ ಬೆಂಬಲ ಕೊಡಲು ಒಪ್ಪಿಕೊಳ್ಳುತ್ತೆ. ಆದರೆ ಪಿಡಿಪಿ ಪಕ್ಷ ಒಪ್ಪೋದಿಲ್ಲ. ರಾಜ್ಯದಲ್ಲಿ ರಾಜ್ಯಪಾಲರ ಆಳ್ವಿಕೆ ಬರುತ್ತೆ. ಕೊನೆಗೆ ಪಿಡಿಪಿ ಹಾಗೂ ಬಿಜೆಪಿ ಪಕ್ಷದ ಮೈತ್ರಿ ಏರ್ಪಡುತ್ತೆ. ಎರಡು ಪಕ್ಷಗಳು ತಲಾ ಮೂರು ವರ್ಷಗಳ ಅಧಿಕಾರ ಹಂಚಿಕೆ ಮಾಡಿಕೊಳ್ತವೆ. ಮುಫ್ತಿ ಮೊಹಮ್ಮದ್ ಸಯೀದ್ ರವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಬಿಜೆಪಿಯ ನಿರ್ಮಲ್ ಕುಮಾರ್ ಸಿಂಗ್ ಉಪಮುಖ್ಯಮಂತ್ರಿ ಆಗ್ತಾರೆ. ಆದರೆ ಒಂದೇ ವರ್ಷಕ್ಕೆ ಮುಫ್ತಿ ಇನ್ನು ಅಧಿಕಾರದಲ್ಲಿದ್ದಾಗಲೇ ಸಾವನ್ನಪ್ತಾರೆ. ನಂತರ ಪಿಡಿಪಿ ಪಕ್ಷ ಮುಫ್ತಿಯವರ ಮಗಳಾದ ಮೆಹಬೂಬಾ ಮುಫ್ತಿಯನ್ನು ಶಾಸಕಾಂಗ ಪಕ್ಷದ ನಾಯಕಿಯನ್ನಾಗಿ ಆಯ್ಕೆ ಮಾಡುತ್ತೆ. ಬಿಜೆಪಿ ಸಹ ಒಪ್ಪಿಕೊಳ್ಳುತ್ತೆ. ಅದರಂತೆ ಮೆಹಬೂಬಾ ಮುಫ್ತಿರವರು ಕಾಶ್ಮೀರದ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೊದಲ ಬಾರಿ ಶಾಸಕಿಯಾಗಿ ರಾಜಕೀಯ ಪ್ರವೇಶ ಮಾಡಿದ ಇವರು ಪಕ್ಷ ನಾಯಕಿ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶಾಸಕಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಆದರೆ ಓಮರ್ ಅಬ್ದುಲ್ಲಾ ವಿರುದ್ಧ ಸೋಲ್ತಾರೆ. ಮುಂದೆ ಎರಡ್ ಸಾವಿರದ ಎರಡರ ಚುನಾವಣೆಯಲ್ಲಿ ಮತ್ತೊಮ್ಮೆ ಶಾಸಕಿಯಾಗಿ ಆಯ್ಕೆಯಾಗ್ತಾರೆ. ಎರಡ್ ಸಾವಿರದ ನಾಲ್ಕು ಹಾಗೂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದು ಸಂಸದೆ ಆಗ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಇವರ ತಂದೆ ಮುಫ್ತಿ ಮೊಹಮ್ಮದ್ ಸಾವಿನ ನಂತರ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ದೇಶದ ಭದ್ರತೆಯ ಕಾರಣ ಕೊಟ್ಟು ಬಿಜೆಪಿ ಪಕ್ಷ ಪಿಡಿಪಿ ಪಕ್ಷಕ್ಕೆ ಕೊಟ್ಟಿದ್ದ ಬೆಂಬಲ ವಾಪಸ್ ಪಡ್ಕೊಳ್ಳುತ್ತೆ. ಮೆಹಬೂಬಾ ಮುಫ್ತಿ ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ರಾಜ್ಯದಲ್ಲಿ ರಾಜ್ಯಪಾಲರ ಆಳ್ವಿಕೆ ಬರುತ್ತೆ. ನಂತರ ರಾಷ್ಟ್ರಪತಿ ಆಳ್ವಿಕೆ ಹೇರಲಾಗುತ್ತೆ. ಈ ರಾಷ್ಟ್ರಪತಿ ಆಳ್ವಿಕೆಯ ಸಂದರ್ಭದಲ್ಲಿ ಹದಿನಾಲ್ಕು ಫೆಬ್ರವರಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಪುಲ್ವಾಮಾದಲ್ಲಿ ಭಾರತೀಯ ಸೈನಿಕರ ಮೇಲೆ ಸ್ಫೋಟಕ ತುಂಬಿದ ಕಾರಿನ ದಾಳಿಯಾಗುತ್ತೆ. ನಲವತ್ತು ಸೈನಿಕರು ಸಾವನ್ನಪ್ಪುತ್ತಾರೆ. ಮುಂದೆ ಕೇಂದ್ರದ ಮೋದಿ ಸರ್ಕಾರ ಮೆಹಬೂಬಾ ಮುಫ್ತಿ, ಓಮರ್ ಅಬ್ದುಲ್ಲಾ ಆದಿಯಾಗಿ ಐವತ್ತಕ್ಕೂ ಹೆಚ್ಚು ನಾಯಕರನ್ನು ಪಬ್ಲಿಕ್ ಸೇಫ್ಟಿ ಆಕ್ಟ್ ಮೂಲಕ ಬಂಧನ ಹಾಗೂ ಗೃಹ ಬಂಧನದಲ್ಲಿ ಇಟ್ಟು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದು ಮಾಡಿ ಜಮ್ಮು ಕಾಶ್ಮೀರಕ್ಕೆ ಇದ್ದ ವಿಶೇಷ ಸ್ಥಾನಮಾನವನ್ನು ತೆಗೆದುಹಾಕುತ್ತೆ. ಜಾರಿ ಇದ್ದ ಪ್ರತ್ಯೇಕ ಸಂವಿಧಾನವನ್ನು ರದ್ದು ಮಾಡಲಾಗುತ್ತೆ. ಜಮ್ಮು ಕಾಶ್ಮೀರವನ್ನು ವಿಭಾಗ ಮಾಡಿ ಕೆಳದರ್ಜೆಗೆ ಇಳಿಸಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಲಾಗುತ್ತೆ. ಜಮ್ಮು ಕಾಶ್ಮೀರದಿಂದ ವಿಭಜಿಸಿ ಲಡಾಖ್ ಅನ್ನು ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಈ ರಾಷ್ಟ್ರಪತಿ ಆಳ್ವಿಕೆ ಮುಂದುವರಿಯುತ್ತೆ. ಪರಿಸ್ಥಿತಿ ತಕ್ಕ ಮಟ್ಟಿಗೆ ಸುಧಾರಿಸಿದ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಮತ್ತೊಮ್ಮೆ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಓಮರ್ ಅಬ್ದುಲ್ಲಾ ಮುಖ್ಯಮಂತ್ರಿಯಾಗಿದ್ದಾರೆ. ಇವರ ಅವಧಿಯಲ್ಲೇ ಪ್ರವಾಸಿಗರನ್ನು ಧರ್ಮ ಕೇಳಿ ಗುಂಡು ಹೊಡೆದ ಭಯೋತ್ಪಾದಕರ ಅಟ್ಟಹಾಸ ನಡೆಯುತ್ತೆ. ಇದುವರೆಗೂ ಜಮ್ಮು ಕಾಶ್ಮೀರಕ್ಕೆ ಒಟ್ಟು ಐದು ಜನರು ಪ್ರಧಾನಮಂತ್ರಿಗಳಾಗಿ ಹಾಗೂ ಒಂಬತ್ತು ಜನರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದಿಂದ ಐದು ಜನ, ಕಾಂಗ್ರೆಸ್ ಪಕ್ಷದಿಂದ ಮೂರು ಜನ, ಪಿಡಿಪಿ ಪಕ್ಷದಿಂದ ಇಬ್ಬರು, ಆವಾಮಿ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದಿಂದ ಒಬ್ಬರು ಹಾಗೂ ಒಬ್ಬರು ಪಕ್ಷೇತರರು ಕಾಶ್ಮೀರದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ದೀರ್ಘಕಾಲ ಕಾಶ್ಮೀರದ ಮುಖ್ಯಮಂತ್ರಿಯಾಗಿದ್ದವರು ಶೇಖ್ ಅಬ್ದುಲ್ಲಾರವರು. ಒಟ್ಟು ಹನ್ನೆರಡು ವರ್ಷ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಯಾಗಿದ್ದಾರೆ. ಕಡಿಮೆ ಅವಧಿಗೆ ಮುಖ್ಯಮಂತ್ರಿಯಾಗಿದ್ದವರು ಖಾಜಾ ಶಂಸುದ್ದೀನ್ ರವರು ಕೇವಲ ನೂರ ನಲವತ್ತು ದಿನ ಮಾತ್ರ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ದೀರ್ಘಕಾಲ ಜಮ್ಮು ಕಾಶ್ಮೀರವನ್ನು ಆಳಿದ ಪಕ್ಷ ಅಂದ್ರೆ ಅದು ನ್ಯಾಷನಲ್ ಕಾನ್ಫರೆನ್ಸ್. ಒಟ್ಟು ನಲವತ್ತೊಂದು ವರ್ಷ ನೂರ ಅರವತ್ತು ದಿನಗಳ ಕಾಲ ಜಮ್ಮು ಕಾಶ್ಮೀರವನ್ನು ಆಳಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ಜಮ್ಮು ಕಾಶ್ಮೀರದ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.